ಇವಾಗ ನಮ್ಮ ಪೆಟ್ರೋಲ್ ವೆಹಿಕಲ್ ಅಂದ್ರೆ ಬೈ ಚಾನ್ಸ್ ನಾನು skid ಆಗಿ ಕೆಳಗೆ ಬಿದ್ದಿದ್ದೇನೆ, ಆ ಗಾಬ್ರದಲ್ಲೇ ನಾನು ಎತ್ತಕ್ಕೆ ಹೋಗಿ ಆಕ್ಸಿಲೇಟರ್ ಕೊಟ್ಟಿದ್ದೀವಿ.
Petrol ಹೌದು.
ಅವ್ರ ಅಪೋಸಿಟ್ ಪರ್ಸನ್ ಯಾರಾದ್ರೂ ಬಂದು ಹೆಲ್ಪ್ ಮಾಡಕ್ಕೆ ಹೋಗಿ ಆಕ್ಸಿಲೇಟರ್ ಕೊಟ್ಟಿರೋದು ನೋಡಿದೀವಿ.
ಬುದ್ಧಿ ಇರುತ್ತೆ. ಹೌದೌದು, ಅದಾಗಿದೆ.
ಬಟ್ ಇಲ್ಲಿ ನಮ್ ಗಾಡಿ ಕೆಳಗ್ ಬಿದ್ರೆ ಮೋಟರ್ ಆಟೋ ಕಟ್ ಆಫ್ ಆಗುತ್ತೆ.
ಹ್ಮ್ ಹ್ಮ್ Okay, nice. ಹಾ
ಸೊ ಈಸಿಯಾಗಿ ಗಾಡಿನ ಎತ್ಕೊಳ್ಬೋದು.
Okay okay.
So ಇದೊಂದು ನಿಮ್ಗೆ ಸೇಫ್ಟಿ ಓರಿಯೆಂಟೆಡ್ ಫೀಚರ್ ಆಗಿರುತ್ತೆ. ಇದಿಲ್ಲದೆ ನಿಮ್ಗೆ
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ?
ಹೆಂಗ
ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬಾ ದಿನಗಳ ನಂತರ ಮತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ನೋಡ್ತಾ ಇದ್ರಲ್ಲ Ather Rizta.
ಅಪ್ಪನ ಡೆಲಿವರಿ ಯಾರ್ಕಾಗ್ತದೆ
ಸೊ ನೀವು ನೋಡ್ಬೋದು, ನೀವು ಎಲ್ಲೇ ನೋಡಿದ್ರು Ather ಅಲ್ಲಿ ಈಗ ಫಾಸ್ಟ್ ಮೂವಿಂಗ್ ವೆಹಿಕಲ್ ಅಂದ್ರೆ Ather Rizta.
சொல்லுங்க.
ಯಾಕಂದ್ರೆ ತುಂಬಾ ಕಂಫರ್ಟಬಲ್ ಆಗಿದೆ ಫ್ಯಾಮಿಲಿಗೆ. ಸೊ ಬನ್ನಿ, ಇದ್ರ ಪ್ರೈಸ್ ಎಷ್ಟಾಗುತ್ತೆ, ಮತ್ತೆ ಇದ್ರಲ್ಲಿ ಏನೇನ್ ಫೀಚರ್ಸ್ ಇದೆ, ಎಷ್ಟು ಕಿಲೋಮೀಟರ್ ಮೈಲೇಜ್ ಬರುತ್ತೆ, ಮತ್ತೆ ಇದ್ರ ಪ್ರೈಸ್ ಎಷ್ಟು, ಎಲ್ಲವನ್ನು ತಿಳ್ಕೊಂತ ಹೋಗೋಣ.
ಸರಿ ಸರಿ, ஒரு பத்து நிமிஷம்.
ನಾನಿವಾಗ ಶೋರೂಮ್ ಹತ್ರನೇ ಇದ್ದೀನಿ, Ather ಶೋರೂಮ್ ರಾಜಾಜಿನಗರದಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಸೊ ಅವ್ರ ಎಕ್ಸಿಕ್ಯೂಟಿವ್ ಹತ್ರ ತಿಳ್ಕೊಂಡು ಎಷ್ಟು ಫೀಚರ್ಸ್ ಬರುತ್ತೆ ಕಂಪ್ಲೀಟ್ ಡೀಟೇಲ್ಸ್ ನ ತಿಳ್ಕೊಂತ ಹೋಗೋಣ. ಸೊ ಬನ್ನಿ ಮೇಡಮ್, ನಮಸ್ತೆ.
ನಮಸ್ತೆ.
ಆಕ್ಚುಲಿ Ather ಇಷ್ಟ ಸ್ವಲ್ಪ Ather ಅಲ್ಲಿ ಒಂದು ಫಾಸ್ಟ್ ಮೂವಿಂಗ್ ವೆಹಿಕಲ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಮೇಡಮ್?
ಹೌದು, ಸೊ ಫೋರ್ ಫಿಫ್ಟಿ ಸೀರೀಸ್ ತರಾನೇ ರಿಸ್ತಾನು ಹೋಗ್ತಿದೆ. Because Indian people ತುಂಬಾ ಮೋರ್ ಕಂಫರ್ಟ್ ಕನ್ವೀನಿಯಂಟ್ ನೋಡ್ತಿರ್ತಾರೆ.
ಸ್ವಲ್ಪ
ಸೊ ಇದು ಫ್ಯಾಮಿಲಿ ಓರಿಯೆಂಟೆಡ್ ಅಂತ Ather ಕಡೆಯಿಂದ ಬಿಟ್ಟಿರೋದು Rizta.
ಮೇಡಮ್, ಇದರಲ್ಲಿ Ather four fifty, four fifty X ಇದನ್ನೆಲ್ಲ ನಾನು ರಿವ್ಯೂ ಮಾಡಿದ್ದೀನಿ. ಬಟ್ ಆಕ್ಚುಲಿ ಬೇರೆ ಎಲ್ಲಾ ಎಲೆಕ್ಟ್ರಿಕ್ ವೆಹಿಕಲ್ಗಿಂತ ಒಂದು ಬೆಸ್ಟ್ ವೆಹಿಕಲ್ ಅಲ್ಲಿ ಇದು ಒಂದು ಕಂಪನಿ, ಗ್ರಾಹಕರ ನಂಬಿಕೆ ಅರ್ಹವಾದಂತ ಒಂದು ಕಂಪನಿ. ಬಟ್ ಈ ತರ ಇರುವಾಗ ಇದರಲ್ಲಿ Ather ರಿಸ್ಟಾದಲ್ಲಿ Ather four ಫಿಫ್ಟಿಗೂ Ather ರಿಸ್ಟಾಗೂ ಬೇಸಿಕ್ ಏನು ಡಿಫ್ರೆನ್ಸ್ ಇದೆ ಮೇಡಮ್?
ಸೊ ಮೇಜರ್ ಆಗಿ ನಿಮ್ಗೆ ಫೋರ್ ಫಿಫ್ಟಿ ಬಂದು ಪರ್ಫಾರ್ಮೆನ್ಸ್, ಒಂದು ಲುಕ್ ವೈಸ್ ಆಗಿರ್ಲಿ, ಫೀಲು, ಸೌಂಡ್ಸ್ ಡಿಫ್ರೆಂಟು.
ಓಕೆ
ಇದರಲ್ಲಿ ನಿಮ್ಗೆ ಮೇಜರ್ ಆಗಿ boot space thirty four litres ಕೊಟ್ಟಿದ್ದೀವಿ.
okay ಓ ಅಂದ್ರೆ
ಸೊ ಟೂ ಲೀಟರ್ಸ್ ಜಾಯ್ ಪಾಕೆಟು, ಇಲ್ಲಿ ತರ್ಟಿ ಟೂ ಲೀಟರ್ಸ್ ಇದೆ.
ಹಾ ಹಾ
ಇದರಲ್ಲಿ ನಿಮ್ಗೆ ಚಾರ್ಜಿಂಗ್ ಪೋರ್ಟಲ್ ಕೊಟ್ಟಿದ್ದೀವಿ. ಈ ಮಲ್ಟಿಪರ್ಪಸ್ ಚಾರ್ಜರ್ ಯೂಸ್ ಮಾಡಿಬಿಟ್ಟು ನೀವು ಮೊಬೈಲು, ಲ್ಯಾಪ್ಟಾಪ್ ಎಲ್ಲ ಚಾರ್ಜ್ ಮಾಡ್ಕೊಳ್ಬೋದು.
ಹಾ
Normal
okay, mobiles ಯಾವ ತರ ಮಾಡೋದು?
normal three pin plug ಇದಿದೆ.
Okay, C C pin.
So C pin wire use ಮಾಡಿಕೊಂಡು ನೀವು ನಿಮ್ಮ ಮೊಬೈಲು, ಲ್ಯಾಪ್ಟಾಪ್ ಎಲ್ಲ ಗಾಡಿಯಲ್ಲೇ ಚಾರ್ಜ್ ಮಾಡ್ಕೊಳ್ಬೋದು.
ಹಾ ಹಾ ಚಾರ್ಜ್ ಮಾಡ್ಕೋಬಹುದು. ಸೊ ಇದು ಪೋರ್ಟಬಲ್ ಚಾರ್ಜರು ಅಂದ್ರೆ ತಗೊಂಡೋಗ್ಬೋದು.
ಹಾ, ಇದು ಬಂದು ಟಾಪ್ ಎಂಡ್. ನಾವು ಇವಾಗ ಕೊಡ್ತಿರೋದು ಮೂರು ವೆಹಿಕಲ್ Rizta ಮೂರು ವೇರಿಯಂಟ್ಗೂ ಪೋರ್ಟಬಲ್ ಚಾರ್ಜರ್ ಕೊಡ್ತೀವಿ.
ಹ್ಮ್
ಟಾಪ್ ಎಂಡ್ ಮಾತ್ರ ಸೆವೆನ್ ಹಂಡ್ರೆಡ್ ವಾಟ್ಸ್ ಬರುತ್ತೆ.
ಓಕೆ,
ಸೊ ನಿಮ್ಗೆ
ಸೊ ಇವಾಗ ಇದರಲ್ಲಿ ಎಷ್ಟು ತರ ವೇರಿಯಂಟ್ ಇದೆ ಮೇಡಮ್ ಈಗ ಗಾಡಿನಲ್ಲಿ?
Rizta ಮೂರು ವೇರಿಯಂಟ್ ಇದೆ.
ಓಕೆ ಓಕೆ
Rizta ಎಸ್ ಇದೆ, ಮತ್ತೆ Rizta Z two point nine kilo watt battery, Z three point seven kilo watt battery ಇದೆ.
hmm ಟೂ ಪಾಯಿಂಟ್ ನೈನ್ ಕಿಲೋಮೀಟರ್ ಮತ್ತು ತ್ರೀ ಪಾಯಿಂಟ್ ಸೆವೆನ್ ಕಿಲೋಮೀಟರ್.
ಹೌದು.
ಎಷ್ಟೆಷ್ಟು ರೇಂಜ್ ಬರುತ್ತೆ? ಎಸ್ ಎಷ್ಟು ಬರುತ್ತೆ?
ಎಸ್, Rizta ಎಸ್ ಮತ್ತೆ ಝೆಡ್ ಟೂ ಪಾಯಿಂಟ್ ನೈನ್ ಎರಡು two point nine kilo watt battery use ಮಾಡ್ತೀವಿ.
ಓಕೆ,
ಸೊ ಎರಡು ಕೂಡ ನಿಮಗೆ ಹಂಡ್ರೆಡ್ ಕಿಲೋಮೀಟರ್ಸ್ ಟ್ರೂ ರೇಂಜ್ ಕೊಡುತ್ತೆ.
ಟ್ರೂ ರೇಂಜ್. ಹಾಂ
ಯಾ, ಎರಡಕ್ಕೂ three seventy five watts charger ಕೊಡ್ತೀವಿ. ಸೊ ನಿಮಗೆ seven hours forty five minutes ಆಗುತ್ತೆ ಫುಲ್ ಚಾರ್ಜ್ ಆಗೋದಕ್ಕೆ.
ಹ್ಮ್ ಹ್ಮ್
ಟಾಪ್ ಇನ್ ಹಂಗಂದ್ರೆ Rizta three point seven ಮಾತ್ರ one twenty five true range ಕೊಡುತ್ತೆ.
three point seven. ಹ್ಮ್ one one twenty Five ಅಂದ್ರೆ ನೀವು ಹೇಳ್ತಾ ಇರೋದು practical range ತಾನೆ?
ಅದು ನಿಮಗೆ six hours. ಹಾಂ, hundred and twenty five true range.
Okay, ಹಾಂ.
I D C certified range one fifty nine ಇದೆ, ಬಟ್ ಟ್ರೂ ರೇಂಜ್ ಬಂದು ಒನ್ ಟ್ವೆಂಟಿ ಫೈವ್ ಕೊಡುತ್ತೆ ನಿಮಗೆ.
I D C is a different. ಹಾಂ, ಓಕೆ. ಮತ್ತೆ ಇನ್ನು ಬೇರೆ ಏನು ಡಿಫ್ರೆನ್ಸ್ ಇದೆ ಮೇಡಮ್ ಅದಕ್ಕೆ? ಫಸ್ಟ್ ರೇಂಜ್ ಎಷ್ಟು difference?
So S, Rizta S ಅಲ್ಲಿ ಡಿಸ್ಪ್ಲೇ ಬೇರೆ ತರ ಇರುತ್ತೆ.
ಓಕೆ,
ಸೊ ಇದು ಬಂದು Rizta ಝೆಡ್.
ಹಾಂ, ಅಂದರೆ ತ್ರೀ ಪಾಯಿಂಟ್ ಸೆವೆನ್ ಕಿಲೋಮೀಟರಾ?
ಝೆಡ್ ಅಲ್ಲಿ ನಿಮಗೆ ಈ ತರ three point seven two point nine Z variant ಅಲ್ಲಿ ಡಿಸ್ಪ್ಲೇ ಸೇಮ್ ಇರುತ್ತೆ.
ಹಾಂ, ಸೇಮ್ ಇರುತ್ತೆ.
ಕಲರ್ಸು, ಫೀಚರ್ಸ್ ಎಲ್ಲ ಸಿಮಿಲರ್ ಆಗಿರುತ್ತೆ.
ಹ್ಞೂ
ಮೇಜರ್ ಡಿಫ್ರೆನ್ಸ್ ಇರೋದು battery capacity.
Okay.
So Z two point nine ಅಲ್ಲಿ two point nine battery use ಮಾಡೋದ್ರಿಂದ ರೇಂಜು ಹಂಡ್ರೆಡ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ three point seven hundred and twenty five ಕೊಡುತ್ತೆ.
ಫೀಚರ್ಸ್ ಎರಡೂ ಸೇಮು.
ಫೀಚರ್ಸ್, ಡಿಸೈನ್, ಕಲರ್ ಎಲ್ಲ ಸೇಮ್ ಇರುತ್ತೆ.
ಓಕೆ.
ಸೊ ಚಾರ್ಜಿಂಗ್ ಅವರ್ಸು ಮತ್ತೆ ರೇಂಜು ಡಿಫ್ರೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಬ್ಯಾಟ್ರಿ ಇದೆ ಈಗ. ಸೊ ನೈಂಟಿ ತ್ರೀ ಕಿಲೋಮೀಟರ್ ತೋರಿಸ್ತಾ ಇದೆ. ಅದು ಇನ್ನೂ ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಜಾಸ್ತಿ ಆದಾಗ ಒನ್ ಟ್ವೆಂಟಿ ಫೈವ್ ಬರುತ್ತೆ ರೇಂಜು.
ಹಾ, ಅದೇ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಇದ್ದಿದ್ರೆ ನಿಮಗೆ ಸ್ಮಾರ್ಟ್ ಎಕೋ ಮೋಡಲ್ಲಿ hundred and twenty five kilometers ತೋರಿಸುತ್ತೆ.
ಓಕೆ, ಮತ್ತೆ ಇದರಲ್ಲಿ ಇನ್ನೊಂದು ಇದೆಯಲ್ಲ ಮ್ಯಾಮ್, ಅಂದ್ರೆ ಆಟೋ ಕಂಟ್ರೋಲ್ ಏನೋ ಅಂತಲ್ಲ? ಹಾಂ, ಓಕೆ.
ರಿಸ್ತಾದಲ್ಲಿ ನಿಮಗೆ ಟಚ್ ಸ್ಕ್ರೀನ್ ಇಲ್ಲ. ಫೋರ್ ಫಿಫ್ಟಿ ಎಕ್ಸ್ ಅಲ್ಲಿ ನಿಮಗೆ ಟಚ್ ಸ್ಕ್ರೀನ್ ಬರುತ್ತೆ.
ಹ್ಞೂ ಹ್ಞೂ
ಇದು ಮೂರು ವೇರಿಯಂಟ್ ಅಲ್ಲೂ ಟಚ್ ಸ್ಕ್ರೀನ್ ಬರೋದಿಲ್ಲ.
ಟಚ್ ಸ್ಕ್ರೀನ್ ಇಲ್ಲ. ಓಕೆ.
ಎಲ್ಲಾನು ಈ ಜಾಯ್ಸ್ಟಿಕ್ ಇಂದಾನೆ ಆಪರೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಎಲ್ಲ ಸ್ಮಾರ್ಟ್ ಫೀಚರ್ಸು ಇದೆ ನಿಮಗೆ.
ಹ್ಞೂ ಹ್ಞೂ
ಸೊ ಈ ತರ ಆಪ್ ಇಂದ ನೀವು ಲೊಕೇಶನ್ ಶೇರ್ ಮಾಡಿದ್ರೆ ಲೈವ್ ಲೊಕೇಶನ್ ನ್ಯಾವಿಗೇಷನ್ ತೋರಿಸುತ್ತೆ.
ಹ್ಞೂ
Rizta ಝೆಡ್ ಅಲ್ಲಿ ಇದೆ, ಬಟ್ ಎಸ್ ಅಲ್ಲಿ ನಿಮಗೆ ಲೈವ್ ಲೊಕೇಶನ್ ನ್ಯಾವಿಗೇಷನ್ ಬರಲ್ಲ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಬರುತ್ತೆ.
ಹ್ಞೂ ಓಕೆ.
ಬ್ಲೂಟೂತ್ ಪೇರ್ ಮಾಡ್ಕೊಂಡು ಮ್ಯೂಸಿಕ್ ಆಲ್ಸೋ ಕಂಟ್ರೋಲ್ ಮಾಡ್ಕೊಳ್ಬೋದು. ನಮ್ಮಲ್ಲಿ ಸ್ಪೀಕರ್ ಬರಲ್ಲ, ಹೆಡ್ಸೆಟ್ ಇಂದಾನೆ ಮಾತಾಡಬೇಕು.
ಹ್ಞೂ ಹ್ಞೂ okay
ಯಾರು ಕಾಲ್ ಮಾಡ್ತಿರೋದು ಏನು ಅಕ್ಸೆಪ್ಟ್ ರಿಜೆಕ್ಟ್ ಎಲ್ಲ ನೀವು ಗಾಡಿಯಲ್ಲಿ ಮಾಡ್ಕೊಳ್ಬೋದು.
okay okay
so ನೀವು ಕೇಳ್ದಂಗೆ auto hold ಇದಲ್ಲೂ ಇದೆ.
auto hold, yes, correct.
ಇಲ್ಲಿ ಅಸಿಸ್ಟ್ ಮಾಡುತ್ತೆ. In case up climb decline ಅಲ್ಲಿ ನಾವು ಬ್ರೇಕ್ ಇಟ್ಕೊಂಡು ನಿಂತಿರ್ಬೇಕಂತಿಲ್ಲ, ಬ್ರೇಕ್ ನ ಟ್ಯಾಪ್ ಮಾಡಿದ್ರೆ ಅದೇ ಹೋಲ್ಡ್ ಮಾಡುತ್ತೆ.
ಹಾಂ, ಬ್ರೇಕ್ ಇಟ್ಕೊಂಡು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹ್ಞೂ ಹ್ಞೂ
ಅದಿಲ್ಲದೆ ನಿಮಗೆ ಟ್ವಿಸ್ಟ್, ಗಾಡಿನ ಸ್ಲೋ ಮಾಡೋದಕ್ಕೆ ಬ್ರೇಕ್ ಅಪ್ಲೈ ಮಾಡ್ಬೇಕಂತಿಲ್ಲ.
ಹಾಂ ಹಾಂ ಹಾಂ
ಈ ಥ್ರಾಟಲ್ ನ ರಿವರ್ಸ್ ಮಾಡಿದ್ರೆ ಗಾಡಿ ಸ್ಲೋ ಆಗುತ್ತೆ.
ಹಾಂ ಸೊ ಲೈಕ್ ಬ್ರೇಕ್ ಥರ ವರ್ಕ್ ಆಗುತ್ತೆ,
ಹಾ, ಅನ್ವಾಂಟೆಡ್ ಬ್ರೇಕ್ ಅವಾಯ್ಡ್ ಮಾಡುತ್ತೆ, ರೀಜನರೇಟಿವ್ ಆಗುತ್ತೆ.
ಅವಾಯ್ಡ್ ಆಗುತ್ತೆ. ಓಕೆ ಓಕೆ, ರೀಜನರೇಟಿವ್ ಅಂದರೆ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ ಮತ್ತೆ.
ಹಾ, ತುಂಬಾ ಅಲ್ಲ, ಒಂದು ತ್ರೀ ಪರ್ಸೆಂಟ್ ಟೂ ಪರ್ಸೆಂಟ್ ಜಾಸ್ತಿ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಇದು ಮೂರು ವೆಹಿಕಲ್ ಇದೆಯಾ? ಮೂರು ಮಾಡೆಲ್ ಇದೆ ಅಂದರೆ ಏನು ಎಸ್ ಅಲ್ಲಿ ಇಲ್ಲ ಅದು.
Rizta ಎಸ್ ಅಲ್ಲಿ ಇಲ್ಲ.
ಓಕೆ,
ಝೆಡ್ ಅಲ್ಲಿ ಇದೆ. ಅಂಡ್ ಕೋಸ್ಟಿಂಗ್ ರೀಜನ್ ಸ್ಲೋಪ್ ಅಲ್ಲಿ ಮೋಟರ್ ರೀಜನರೇಟ್ ಮಾಡುತ್ತೆ.
ಹ್ಮ್
ಸೊ ಓವರ್ ಆಲ್ ನಿಮಗೆ three to four kilometers extra ಕೊಡುತ್ತೆ.
ಹ್ಮ್
ಅಂಡ್ ಆಟೋ ಇಂಡಿಕೇಟರ್ ಇದೆ, ಗೈಡ್ ಮಿ ಹೋಮ್ ಲ್ಯಾಂಪ್. ಅದು ಫೋರ್ ಫಿಫ್ಟಿ ಎಕ್ಸ್ ಅಲ್ಲಿ ಏನೇನು ಫೀಚರ್ಸ್ ಇದೆ ಅದೆಲ್ಲಾನು ಇರುತ್ತೆ.
ಹ್ಮ್
ಬಟ್ ಇದರಲ್ಲಿ ನಿಮಗೆ ಟಚ್ ಸ್ಕ್ರೀನ್ ಇಲ್ಲ.
ಫಾಲ್ ಸೇಫ್ ಅನ್ನೋದೇನದು?
ಗಾಡಿ ಸ್ಕಿಡ್ ಆಗಿ ಕೆಳಗ್ ಬಿದ್ದ್ಬಿಟ್ಟಿದೆ.
ಹಾಂ
ಇವಾಗ ನಮ್ಮ ಪೆಟ್ರೋಲ್ ವೆಹಿಕಲ್ ಅಂದ್ರೆ ಬೈ ಚಾನ್ಸ್ ನಾನು ಸ್ಕಿಡ್ ಆಗಿ ಕೆಳಗ್ ಬಿದ್ದಿದ್ದೇನೆ, ಆ ಗಾಬ್ರದಲ್ಲೇ ನಾನು ಎತ್ತಕ್ ಹೋಗಿ ಆಕ್ಸಿಲೇಟರ್ ಕೊಟ್ಟಿದ್ದೀವಿ, ಅವ್ರ ಅಪೋಸಿಟ್ ಪರ್ಸನ್ ಯಾರಾದ್ರೂ ಬಂದು ಹೆಲ್ಪ್ ಮಾಡಕ್ ಹೋಗಿ ಆಕ್ಸಿಲೇಟರ್ ಕೊಟ್ಟಿರೋದು ನೋಡಿದೀವಿ.
ಪೆಟ್ರೋಲ್ ಹೌದು. ಬುದ್ಧಿ ಇರುತ್ತೆ. ಹೌದೌದು, ಅದಾಗಿದೆ.
ಬಟ್ ಇಲ್ಲಿ ನಮ್ ಗಾಡಿ ಕೆಳಗ್ ಬಿದ್ರೆ ಮೋಟರ್ ಆಟೋ ಕಟ್ ಆಫ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ನೈಸ್. ಹಾಂ
ಸೊ ಈಸಿಯಾಗಿ ಗಾಡಿನ ಎತ್ಕೊಳ್ಬೋದು.
ಓಕೆ ಓಕೆ
ಸೊ ಇದೊಂದು ನಿಮ್ಗೆ ಸೇಫ್ಟಿ ಓರಿಯೆಂಟೆಡ್ ಫೀಚರ್ ಆಗಿರುತ್ತೆ. ಇದಿಲ್ಲದೆ ನಿಮ್ಗೆ ನಾನು ಈ ಸ್ಟಾರ್ಟ್ ಬಟನ್ ಇದೆಲ್ಲ ಅದನ್ನ ಮೂರ್ ಸಲ ಟ್ಯಾಪ್ ಮಾಡಿದ್ರೆ ಲೈವ್ ಲೊಕೇಶನ್ ನನ್ನ ಕಾಂಟ್ಯಾಕ್ಟ್ ನಂಬರ್, ನನ್ನ ಪರ್ಸನಲ್, I mean
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಯಾರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀರೋ ಅವ್ರಿಗೆ ಶೇರ್ ಆಗುತ್ತೆ.
Ather app ಅಲ್ಲಿ ನಾನು ಆಡ್ ಮಾಡಿರ್ತೀನಿ.
ಹ್ಮ್
ಫಾರ್ ಎಕ್ಸಾಂಪಲ್, ನಮ್ಮ ಹಸ್ಬೆಂಡ್ ನಂಬರ್ ಆಡ್ ಮಾಡಿದ್ದೀನಿ ಅಂದ್ರೆ ನಾನು ಇದು ಟ್ಯಾಪ್ ಮಾಡಿದ್ರೆ ನನ್ನ ಲೈವ್ ಲೊಕೇಶನ್ ಅವ್ರಿಗೆ ಹೋಗುತ್ತೆ. So they can track me sixty minutes.
So emergency purpose, suppose ಏನೋ ಒಂದು ಅಪಾಯದಲ್ಲಿ ಇದ್ದಾಗ ಟಕ್ ಅಂತ ಒಂದ್ ಮೂರ್ ಸಲ.
ಒಂದು ಸೇಫ್ಟಿ ಓರಿಯೆಂಟೆಡ್ ಆಗಿ ಇರುತ್ತೆ.
ಹಾ, ಓಕೆ.
ಇದಿಲ್ಲದೆ ಸ್ಟಾಪ್, ಎಮರ್ಜೆನ್ಸಿ ಸ್ಟಾಪ್ ಸಿಗ್ನಲ್ ಇರುತ್ತೆ.
ಹ್ಮ್
ಮತ್ತೆ ಆಂಟಿ ಥೆಫ್ಟ್, ಆಂಟಿ ಟೋವಿಂಗ್ ಇರುತ್ತೆ ನಿಮಗೆ. ಈ ತರ ಆಪಿಂದ ಗಾಡಿ ಲಾಕಲ್ಲಿ ಇದ್ರು ಮೂವ್ ಆಗ್ತಿದೆ ಅಂದ್ರೆ ಲೈಕ್ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ.
ಸೊ ಲಾಕ್ ಆಗುತ್ತಾ? ಕೆಲವೊಂದು ವೆಹಿಕಲ್ ಅಲ್ಲಿ ನೋಡಿದೀನಿ. ಸೊ ಆಂಟಿ ಥೆಫ್ಟ್ ಅಂದ್ರೆ ಜಸ್ಟ್ ಹಿಂಗ್ ಮೂವ್ ಆದಾಗ ವೀಲ್ ಲಾಕ್ ಆಗೋಂಥದ್ದು, ಮತ್ತೆ ಸೈರನ್ ಆ ಥರ ಇಲ್ಲ.
ಆ ಥರ ಇಲ್ಲ. ಇದು ನಿಮ್ಗೆ ಲೈಕ್
ನೋಟಿಫಿಕೇಶನ್ ಬರೋದು ಅಷ್ಟೇ, ಮೆಸೇಜ್ ಬರೋದು.
someone is moving you vehicle ಆ ಥರ ಬರುತ್ತೆ.
ಓಕೆ ಓಕೆ ಓಕೆ
ಮತ್ತೆ ಗಾಡಿನೂ ಬ್ಲಿಂಕ್ ಆಗುತ್ತೆ ನಿಮಗೆ ಸೌಂಡ್ ಮಾಡಿದ್ರೆ.
ಸೌಂಡ್ ಬರುತ್ತೆ.
ಪಿಂಗ್ ಮೈ ಸ್ಕೂಟರ್ ಅಂತ ಆಪ್ಷನ್ ಇದೆ, ಅದೆಲ್ಲ ಇರುತ್ತೆ ನಿಮಗೆ.
ಹಾಂ ಹಾಂ
ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ರಿಸ್ತಾದಲ್ಲಿ ಕಲರ್ಸ್ ಮೇಲೆ ಪ್ರೈಸ್ ವೇರಿ ಆಗಿರುತ್ತೆ.
ಹ್ಮ್
So monotone, dual tone and matte finish separate ಆಗಿ ಮೂರಿಗೂ ಬೇರೆ ಬೇರೆ ಪ್ರೈಸಸ್ ಇದೆ.
ಹ್ಮ್ ಹ್ಮ್
ಸೊ ಎಸ್ ಅಲ್ಲಿ ಬರೋದೇ ಮೂರೇ ಕಲರ್ಸು.
ಓಕೆ.
ಒಂದು ಡೆಕನ್ ಗ್ರೇ, ಇನ್ನೊಂದು ಸ್ಯಾಚಿನ್ ವೈಟ್ ಮತ್ತೆ ಪ್ಯಾಂಗಾಂಗ್ ಬ್ಲೂ. ಸೊ ಗ್ರೇ ಮತ್ತೆ ವೈಟ್ ಇದು ಎರಡಕ್ಕೂ ಒಂದು ಪ್ರೈಸ್ ಇದೆ. ಒನ್ ಲ್ಯಾಕ್ ತರ್ಟಿ ಫೋರ್ ಇಂದ ಸ್ಟಾರ್ಟ್ ಆಗುತ್ತೆ.
One lakh thirty four. ಹಾಂ
Pangong blue one lakh thirty six ಆಗುತ್ತೆ, ಟೂ ತೌಸಂಡ್ ರುಪೀಸ್ ಜಾಸ್ತಿ ಆಗುತ್ತೆ.
ಓಕೆ.
ಸೊ ಅದೇ ತರ midway like Rizta S Z two point nine and Rizta Z three point seven, ಇದರಲ್ಲೂ ನಿಮಗೆ ಕಲರ್ಸ್ ಮೇಲೆ ಪ್ರೈಸ್ ವೇರಿ ಆಗುತ್ತೆ. ಒನ್ ಲ್ಯಾಕ್ ಫಿಫ್ಟಿ ಟೂ ಇಂದ ಸ್ಟಾರ್ಟ್ ಆಗುತ್ತೆ, ಫಿಫ್ಟಿ ತ್ರೀ, ಫಿಫ್ಟಿ ಫೋರ್ ಇದೆ.
ಅಂದ್ರೆ ಈಗ ನೀವೇನು ಹೇಳ್ತೀರೋ ಅದು ಆನ್ ರೋಡ್ ಪ್ರೈಸಾ? including Including insurance ಎಲ್ಲ ಸೇರಿ ಐದು ಐದು ವರ್ಷದ.
On road, on road. Insurance add on insurance ಎಲ್ಲ ಎಕ್ಸ್ಟ್ರಾ ಆಗುತ್ತೆ.
ಸೊ ವಿತೌಟ್ ವಿತೌಟ್ ಇನ್ಶೂರೆನ್ಸ್ ಹೇಳ್ತಾರೆ ನೀವು ಅಮೌಂಟು?
With insurance.
Okay, ಹಾಂ, ವಿತ್ ಇನ್ಶೂರೆನ್ಸ್, ರಿಜಿಸ್ಟ್ರೇಷನ್ ಸೇರಿ.
ರಿಜಿಸ್ಟ್ರೇಷನ್ ಎಲ್ಲ ಸೇರಿ ಆನ್ ರೋಡ್ ಪ್ರೈಸ್.
ಓಕೆ, ಅಂದ್ರೆ ಇನ್ಶೂರೆನ್ಸ್ ಅಂದ್ರೆ ನೀವು ಒನ್ ಇಯರ್ ಮಾತ್ರ ಫುಲ್ ಫುಲ್ ಇರುತ್ತೆ. ಸೊ ರಿಮೈನಿಂಗ್ ಫೋರ್ ಇಯರ್ಸ್ ಏನಿದೆ ಅದು third party insurance ಇರುತ್ತೆ.
Third party insurance ಇರುತ್ತೆ.
ಸೊ ಓಕೆ, ಸೇಮ್ ಮುಂಚೆ ಎಲ್ಲ ವೆಹಿಕಲ್ಸ್ಗೂ ಅದೇ ಥರ ಇದ್ದಿದ್ದು.
ಕರೆಕ್ಟ್.
Madam, ಇವಾಗ ಇದು ಮೂವ್ಮೆಂಟ್ ಎಲ್ಲ ಹೆಂಗಿದೆ? ಈಗ ನೀವು Ather ಫೋರ್ ಫಿಫ್ಟಿಗೂ ಇದಕ್ಕೂ ಡಿಫರೆನ್ಸ್ ಮಾಡಿದ್ರೆ ಯಾವ ತರ ಮೂವಿಂಗ್ ಇದೆ?
ಸೊ ಆಲ್ಮೋಸ್ಟ್ ನಾವು ನೀಡ್ ಅನಲೈಸ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಯಾರಿಗೋಸ್ಕರ ಗಾಡಿ ನೋಡ್ತಿದ್ದಾರೆ? ಯಂಗ್ಸ್ಟರ್ಸ್ ಆದ್ರೆ ಆಬ್ವಿಯಸ್ಲಿ ಫೋರ್ ಫಿಫ್ಟಿಗೆ ಹೋಗ್ತಾರೆ.
four fifty
ಈಗ ಆ, ಸ್ವಲ್ಪ ಕಂಪನಿಗೋಸ್ಕರ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್, ಹೌಸ್ ವೈಫ್ ಆಗಿರ್ಲಿ, ಅವರೆಲ್ಲ ಮೋರ್ ಕಂಫರ್ಟ್ ಕನ್ವೀನಿಯಂಟ್ ನೋಡ್ತಾರೆ.
so family oriented. ಹ್ಮ್ Okay.
Aged person ಆಗಿರ್ಲಿ ಅವ್ರಿಗೆ, ಸೊ ಇದು ತುಂಬಾನೇ ಅವ್ರಿಗೆ ಕಂಫರ್ಟ್ ಕನ್ವೀನಿಯಂಟ್ ಅನ್ಸುತ್ತೆ.
ಎಕೋ ಐದು modes ಇದೆ ಇವಾಗ.
ಅದೆಲ್ಲ ಐದು ಮೋಡ್ಸ್ ಬರುತ್ತೆ. Smart eco, eco, ride, sports, warp ಅಂತ ಬರುತ್ತೆ.
ಹಾ. ಹ್ಮ್
ಇದರಲ್ಲಿ ಎರಡೇ ಮೋಡ್ಸು, because ತುಂಬಾ ಮೋಡ್ಸ್ ಕನ್ಫ್ಯೂಷನ್ ಏನೂ ಇಲ್ಲ, ಎರಡೇ ಮೋಡು.
ಹ್ಮ್
ಸ್ವಲ್ಪ ಸ್ಪೀಡ್ ಹೋಗ್ಬೇಕಂದ್ರೆ ಜಿಪ್ಗೆ ಹಾಕ್ತೀನಿ, ನಾರ್ಮಲ್ ಸ್ಪೀಡ್ ಅಂದ್ರೆ ಸ್ಮಾರ್ಟ್.
ಅಂದ್ರೆ ಇದು ಹ್ಮ್ ಅಂದ್ರೆ ಪಕ್ಕಾ ಫ್ಯಾಮಿಲಿ ಅಂದ್ರೆ ಸ್ವಲ್ಪ ಏ, ನನಗೆ ಎಜುಕೇಶನ್ ಇಲ್ಲಪ್ಪ, ನಾನು ಸಿಂಪಲ್ ಒಂದು ಗಾಡಿ ತರ ತಗೋತಾ ಇದೀನಿ ಅಂದ್ರೂ ಸೊ ಕಂಫರ್ಟಬಲ್.
ಹಾ, ಹೌದು.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ Ather Rizta. So Ather Rizta ಅನ್ನೋದೊಂದು ಆಲ್ಮೋಸ್ಟ್ ನಿಮ್ಗೆ ಎಲ್ಲಿ ನೋಡಿದ್ರು ಸಿಗುತ್ತೆ. ನೀವು Ather ಮುಂಚೆ ಹೆಂಗ್ ನೋಡ್ತಾ ಇದ್ರು ಅದೇ ತರ ಅದಕ್ಕಿಂತ ಜಾಸ್ತಿ Ather Rizta ನೋಡ್ಬೋದು. Ather Rizta ಅಂದ್ರೆ ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಆ, ನೀವು ನೋಡ್ಬೋದು ಗಾಡಿ, ನೀವು Ather ಫೋರ್ ಫಿಫ್ಟಿ ಮತ್ತೆ ಫೋರ್ ಫಿಫ್ಟಿ ಎಕ್ಸ್ ಮತ್ತೆ ಇದಕ್ಕೂ ಕಂಪೇರ್ ಮಾಡಿದಾಗ ಸೊ ಲೆಂತ್ ಇದೆ ಗಾಡಿ ಅಲ್ಲ ಮೇಡಮ್? ಇದು ಲೆಂತ್ ಇದೆ ತುಂಬಾ.
ಹೌದು.
ಮತ್ತೆ ಸೀಟು ಅಷ್ಟೇ, ಆ, ತುಂಬಾ ಆಲ್ಮೋಸ್ಟ್ ಮೂರ್ ಜನ ಕಂಫರ್ಟಬಲ್ ಕುತ್ಕೋಬಹುದು, ಆ ರೀತಿ ಸೀಟ್ ಇದೆ. ಸೊ ರೈಡರು ಮತ್ತೆ ಒಂದು ಮಗು ಪ್ಲಸ್ ಒಬ್ಬ ಆ, ಇನ್ನೊಬ್ಬ ಅಡಲ್ಟ್, ಈ ತರ ಮೂರ್ ಜನ ಕುತ್ಕೊಂಡು ಓಡಿಸುವಂತದ್ದು ಕಂಫರ್ಟಬಲ್ ಇದೆ. ಮತ್ತೆ ಲೆಗ್ ರೂಮ್ ಅಂತ ಏನ್ ಕರಿತೀವಿ, ಈ ಲೆಗ್ ರೂಮು ಅಷ್ಟೇ, ಸೊ ಸಫಿಶಿಯಂಟ್ ಲೆಗ್ ರೂಮ್ ಇದೆ. ಸೊ ಆರಾಮಾಗಿ ಕುತ್ಕೊಂಡ್ರು, ಸ್ವಲ್ಪ ಉದ್ದ ಇರೋ ಅಂದ್ರೆ ಹೈಟ್ ಇರುವಂತ ಪರ್ಸನ್ ಕುತ್ಕೊಂಡ್ರು ಕಂಫರ್ಟಬಲ್ ಆಗಿದೆ. ಬಟ್ ಇದರಲ್ಲಿ ಇನ್ನು ಮಾಮೂಲಿ ಸೆಂಟರ್ ಸ್ಟ್ಯಾಂಡ್ ಇದ್ರಲ್ಲೂ ಇಲ್ಲ, ಸೆಂಟರ್ ಸ್ಟ್ಯಾಂಡ್ ಇಲ್ಲ. ಸೊ ಸೈಡ್ ಸ್ಟ್ಯಾಂಡ್ ಅಷ್ಟೇ. ಏತಲ್ಲಿ ಯಾವ ಬ್ರ್ಯಾಂಡ್ ಅಲ್ಲೂ ಯಾವ ಮಾಡೆಲ್ ಅಲ್ಲೂ ಸೆಂಟರ್ ಸ್ಟ್ಯಾಂಡ್ ಇಲ್ಲ. ಸೊ ಅದೊಂದು ಆ, ಕೆಲವರಿಗೆ ಬೇಕಾಗಿರುವಂತದ್ದು. ಅದು ಬಿಟ್ರೆ ಇನ್ನ ನಿಮ್ಗೆ belt driven belt driven motor, ಇನ್ನ ಮಾಮೂಲಿ ಡಿಸ್ಕ್ ಫ್ರಂಟ್ ಮತ್ತೆ ಸೊ ಕಂಪ್ಲೀಟ್ಲಿ ಒಂದು ಫ್ಯಾಮಿಲಿಗೆ ಯಾರಿಗೆ ಬೇಕು ಅನ್ಸುತ್ತೋ, ಅಂದ್ರೆ ನನಗೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್, ನನಗೆ ತುಂಬಾ ತುಂಬಾ ಕನ್ಫ್ಯೂಸ್ ಆಗೋ ತರ ಫೀಚರ್ಸ್ ಬೇಡ, ಸಿಂಪಲ್ ಆಗಿರ್ಬೇಕು, ಜಸ್ಟ್ ಗಾಡಿ ರೇಂಜ್ ಮಾತ್ರ ಬರಬೇಕು ಅಂತ ಯಾರು ಅನ್ಕೋತಿರೋ ಅಂತವ್ರಿಗೆ ಒಂದು ಕಂಫರ್ಟಬಲ್ ವೆಹಿಕಲ್ ಅಂತ ಅನ್ಸುತ್ತೆ. ಸೊ ಬನ್ನಿ, ನಿಮ್ಗೆ ಆ, ಈ ವೆಹಿಕಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿನಿ. ಸೊ ಇಷ್ಟ ಆಯ್ತು ಅಂತಂದ್ರೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಈ ಗಾಡಿ ಇಷ್ಟ ಆಯ್ತು ಅಂದ್ರೆ ನೀವು ಎನ್ಕ್ವೈರಿ ಮಾಡ್ಕೋಬಹುದು, ತಗೋಬಹುದು.